गलती गलती से कै, कैसा होता है गलती?
आप हरास कर रहे हो, आप हरास कर रहे हो, आप चिल्ला क्यों रहे हो? आप चिल्ला क्यों रहे हो?
नहीं, गलती कैसे होता है बोलो।
आप चिल्ला क्यों रहे हो?
हाँ, तेरा तेरे बाप देते हैं क्या गैस?
यहीं पे था भैया, वन मिनट दूर ही था आपका ऑटो।
हाँ,
आप चिल्लाइए मत और गाली मत दीजिए, ठीक है? ये फालतू चीजें मत बोलिए मुझे।
और क्या करती है? और क्या करती है?
मैं पुलिस के पास जाऊंगी।
हाँ, आ जाओ, चल पुलिस का पास चल।
People out here have no decency, no respect for other people or their money. They just want to harass people, extort people, and behave as if we have done something very wrong because we are living in Bangalore. All the progress that this city has is because of the people who are coming here and working, who are paying taxes, who are paying rents to these fuckers, who are buying food, who's buying vegetables. Because of us, entire economy in Bangalore is running, and this is how these dickheads behave. I really hope they get their karma so that they know that this is not how they're supposed to behave with people. I really hope things happen for people out here.
ಸಹ ನಮಗೆ ಗೊತ್ತಿಲ್ಲ. ಬೆಂಗಳೂರು ಮಾತ್ರವಲ್ಲ, ಪಕ್ಕದ ಮೈಸೂರು ಕಲುಷಿತಗೊಳ್ತಾ ಇದೆ, ತುಮಕೂರು ಅರ್ಧ ಭಾಗ ಕಲುಷಿತಗೊಂಡಿದೆ. ಬೆಂಗಳೂರಿನಿಂದ ಹೊರವಲಯದಲ್ಲಿ ಇವತ್ತು ಪರಭಾಷಿಕರಿಗೋಸ್ಕರಾಗಿ ಅಪಾರ್ಟ್ಮೆಂಟ್ಗಳನ್ನ ಕಟ್ಟಿಸಿ ಬಾಡಿಗೆ ಆಸೆಗೋಸ್ಕರವಾಗಿ ಅವರಿಗೆ ಕೊಡ್ತಾ ಇದ್ದೀರಿ. ಭಯೋತ್ಪಾದನೆ ಚಟುವಟಿಕೆಗಳು, ಅಕ್ರಮ ದಂಧೆಗಳು ಎಲ್ಲವೂ ಸಹ ಬೆಂಗಳೂರಿನಲ್ಲಿದೆ. ಒಂದು ಕಾಲದಲ್ಲಿ ಉದ್ಯಾನವನ ಉದ್ಯಾನ ನಗರಿ ಬೆಂಗಳೂರು, ಪೆನ್ಷನ್ ದಾರರಿಗೆ ಪಿಂಚಣಿದಾರರ ಸ್ವರ್ಗ ಅಂತ ಹೇಳ್ಕೊಂತಿರುವಂಥ ಬೆಂಗಳೂರು ಇವತ್ತು ಕ್ರೈಮ್ ಸಿಟಿ ಆಗಿದೆ. ಯಾರ ಮೇಲೂ ನಂಬಿಕೆ ಇಲ್ಲ ಬೆಂಗಳೂರು. ಬೆಂಗಳೂರಿನ ಕನ್ನಡಿಗರೇ ಕೇಳಿಸ್ಕೊಳ್ಳಿ, ಉತ್ತರ ಭಾರತದ ಮಹಿಳೆ ಒಬ್ಳು ವಿಡಿಯೋ ಮಾಡಿ ಹಾಕಿದಾಳೆ, ಕೇಳಿಸ್ಕೊಳ್ಳಿ. ಅವಳು ಹೇಳ್ತಾಳೆ, ನಮ್ಮಿಂದ ಬೆಂಗಳೂರು ನಡೀತಾ ಇರ್ಬೋದು, ನಮ್ಮಿಂದ ಕರ್ನಾಟಕ ನಡೀತಾ ಇರ್ಬೋದು, ನಾವು ಬಾಡಿಗೆ ಕಟ್ತೀವಿ, ನಾವು ಟ್ಯಾಕ್ಸ್ ಕಟ್ತೀವಿ, ನಮ್ಮಿಂದ ನಡೀತಾ ಇರೋದು ಅಂತೇಳಿ ನೇರವಾಗಿ ವಿಡಿಯೋ ಮಾಡಿ ಹಾಕ್ತಾಳೆ. ಅಂತಂದ್ರೆ ನೀವು ಕನ್ನಡಿಗರು ಬೆಂಗಳೂರಿನಲ್ಲಿ ಯಾವ ಸ್ಥಿತಿಗೆ ಬಂದಿದ್ದೀರಿ, ಯಾವ ಸ್ಥಿತಿಗೆ ಬಂದಿದ್ದೀರಿ? ಅವರನ್ನ ಕ್ಷಮೆ ಕೇಳಿಸ್ಬಿಟ್ರಂತೆ, ಅದು ಖುಷಿ ಅಂತೆ. ಕ್ಷಮೆ ಕೇಳಿಸೋದಕ್ಕೂ ಮುಂಚೆ ವಿಡಿಯೋ ಮಾಡಿದ್ಲಲ್ಲ ಹೆಣ್ಮಗಳು. ನಿಮ್ಮ ಪರಿಸ್ಥಿತಿ ಯಾವ ರೀತಿ ಇದೆ ಬೆಂಗಳೂರಿನಲ್ಲಿ? ಇಡೀ ಕರ್ನಾಟಕವನ್ನು ಅದೇ ರೀತಿ ಆವರಿಸ್ತಾ ಇದೆ. ಕನ್ನಡಿಗರ ಪರಿಸ್ಥಿತಿ ಯಾವ ರೀತಿ ಬಂದಿದೆ ಗೊತ್ತಾ? ಅನ್ಯ ಭಾಷಿಕರು ಬಂದು ನೇರವಾಗಿ ನಿಮಗೆ ನಮ್ಮಿಂದ ನಿಮ್ಮ ಕರ್ನಾಟಕ ನಡೀತಾ ಇದೆ ಅನ್ನೋ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀರಲ್ಲ, ಅದಕ್ಕೆ ಕಾರಣ ಯಾರು ಗೊತ್ತಾ? ನೀವುಗಳೇ. ಇವತ್ತೊಬ್ಬ ಆಟೋ ಡ್ರೈವರು ಆ ಹೆಣ್ಣು ಮಗಳನ್ನ ಕುತ್ಕೊಂಡು ಕೆಟ್ಟ ಪದಗಳಿಂದ ಬೈದು, ಆ ಹೆಣ್ಣು ಮಗಳಿಗೆ ಬೈದು ಒಂದು ವಿಡಿಯೋ ಒಂದು ವೈರಲ್ ಆಗ್ತಾ ಇದೆಯಲ್ಲ, ಯಾರು ಆ ಸ್ಥಿತಿ ತಂದಿಟ್ಕೊಂಡವ್ರು ಯಾರು? ಆ ಪರಿಸ್ಥಿತಿ ತಂದಿಟ್ಕೊಂಡವ್ರು ಯಾರು? ಆಟೋ ಡ್ರೈವರ್ಗಳೇ. ಬೆಂಗಳೂರಿನಲ್ಲಿರುವಂತಹ ಆಟೋ ಡ್ರೈವರ್ಗಳು, ಟ್ಯಾಕ್ಸಿ ಡ್ರೈವರ್ಗಳು, ನೀವುಗಳು ಉತ್ತರ ಭಾರತದಿಂದ ಪರಭಾಷಿಕರು ಬಂದಾಗ, ಬೇರೆ ರಾಜ್ಯದಿಂದ ಬಂದಾಗ ಅವರನ್ನ ಓಲೈಸಿ ಅವರ ಭಾಷೆಯಲ್ಲೇ ಮಾತಾಡಿ ಅವರನ್ನ ಕರ್ಕೊಂಡೋಗಿ ಅವರಿಗೆ ಏನೋ ಬೆಂಗಳೂರನ್ನು ತೋರಿಸಿ ಬಾಡಿಗೆ ಆಸೆಗೋಸ್ಕರವಾಗಿ ಪರಭಾಷಿಕರಿಗೆ ಬಾಡಿಗೆಯನ್ನು ಕೊಟ್ಟು ಜಮೀನುಗಳನ್ನು ಮಾರಿ ಅವರು ಕನ್ನಡ ಕಲಿಬೇಕು ಅಂತ ಅನ್ನಿಸದೇ ಇರುವಂತಹ ಅನಿವಾರ್ಯತೆ ಅವರಿಗೆ ಮೂಡಿಸೋದಿಲ್ಲ. ಅವರ ಭಾಷೆಯನ್ನೇ ಅವರು ಮಾತಾಡಿಕೊಂಡು ಕೇವಲ ದುಡ್ಡಿಗೋಸ್ಕರವಾಗಿ, ಆ ಸಮಯಕ್ಕೆ ತಕ್ಕಂಗೆ ದುಡ್ಡಿಗೋಸ್ಕರವಾಗಿ ಇಡೀ ಕನ್ನಡತನವನ್ನು ಬಲಿ ಕೊಟ್ಟಿರುವಂತಹ ಪರಿಣಾಮ ಇವತ್ತು ಆ ಹೆಣ್ಣು ಮಗಳು ಏನು ಆಟೋದಲ್ಲಿ ಕೂತ್ಕೊಂಡು ಆ ಹೆಣ್ಣು ಮಗಳು ಹೇಳಿದ್ದು ಸತ್ಯ, ಆ ಹೆಣ್ಣು ಮಗಳು ವಿಡಿಯೋ ಮಾಡಿ ಹಾಕಿರುವುದು ಸತ್ಯ. ನಿಸ್ಸಹಾಯಕರಾದಂತಹ ಕನ್ನಡಿಗರು, ನಿಸ್ಸಹಾಯಕರಾದಂತಹ ಕನ್ನಡಿಗರು, ಒಗ್ಗಟ್ಟಿಲ್ಲದಂತಹ ಕನ್ನಡಿಗರು, ಎರಡು ಕೋಟಿ ಜನಸಂಖ್ಯೆ, ಎರಡು ಕೋಟಿ ಜನಸಂಖ್ಯೆಯಲ್ಲಿ ಹನ್ನೆರಡು ಲಕ್ಷ ಬಾಂಗ್ಲಾದೇಶಿಕರು ನುಸುಳುಕೋರರು. ನಾವು ಪ್ರಶ್ನೆ ಮಾಡೋದಿಲ್ಲ. ಎರಡು ಕೋಟಿ ಬೆಂಗಳೂರಿನಲ್ಲಿರುವಂಥ ಜನಸಂಖ್ಯೆಯಲ್ಲಿ ಸರಿಸುಮಾರು ಒಂದು ಕೋಟಿ ಮೂವತ್ತರಿಂದ ನಲವತ್ತು ಲಕ್ಷ ಜನ ಪರಭಾಷಿಕರೇ ಇದ್ದಾರೆ. ಕನ್ನಡಿಗರು ಎಷ್ಟಿದ್ದಾರೆ? ಅರವತ್ತರಿಂದ ಎಪ್ಪತ್ತು ಲಕ್ಷ ಜನ ಮಾತ್ರ. ಅದು ಗ್ರಾಮಾಂತರ ಪ್ರದೇಶ ಸೇರಿಸ್ಕೊಂಡು ಇವತ್ತು ಕನ್ನಡಿಗರು ಪರಭಾಷಿಕರ ಕೈನಲ್ಲಿ ಸಿಗಾಕೊಂಡಿದ್ದೀರಿ. ವ್ಯಾಪಾರಗಳಲ್ಲಿ ಉತ್ತರ ಭಾರತದ ಗುಜರಾತ್ ಮತ್ತು ರಾಜಸ್ಥಾನಿಗಳು ಇವತ್ತು ವ್ಯಾಪಾರ ಮಾಡಿಕೊಂಡು ಆ ಊರುಗಳಿಂದ ಅವನ್ ಅವ್ರ ಕಡೆಯವ್ರನ್ನ ಕೆಲಸದವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಕೆಲಸ ಮಾಡಿಸ್ಕೊಂಡು ಲಾಭ ಮಾಡಿಕೊಂಡು ಹಣವನ್ನು ಊರುಗಳಿಗೆ ಕಳಿಸ್ತಾ ಇದ್ದಾರೆ. ಬಿಹಾರಿಗಳು ಇವತ್ತು ಹೊಲ ಕೆಲಸಗಳಿಗೆ ಬರ್ತಾ ಇದ್ದಾರೆ. ಹೊಲ ಕೆಲಸ ನಾಟಿ ಮಾಡೋದಕ್ಕೆ ಬಿಹಾರಿಗಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. Building construction, plumbing contractor, tiles ಕೆಲಸ, ಟ್ರಾನ್ಸ್ಪೋರ್ಟ್ ಕೆಲಸ, ಆಟೋಗಳನ್ನು ಓಡಿಸೋದಕ್ಕೆ ಎಲ್ಲದಕ್ಕೂ ಸಹ ಉತ್ತರ ಭಾರತೀಯರು, ಅಸ್ಸಾಮಿಗರು, ಬಿಹಾರಿಗಳು, ಮಧ್ಯಪ್ರದೇಶದವರು, ಉತ್ತರ ಪ್ರದೇಶದವರು, ಎಲ್ಲ ಎಲ್ಲ ರಾಜ್ಯಗಳವರು ಇವತ್ತು ಬೆಂಗಳೂರನ್ನ ವಶಪಡಿಸ್ಕೊಂಡಿದ್ದಾರೆ. ಹಿಂದೊಮ್ಮೆ ಹೇಳಿದ್ರಲ್ಲ ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತೇಳಿ, ಇದೇ ಉತ್ತರ ಭಾರತೀಯರು ಬೆಂಗಳೂರಿನಲ್ಲಿ ಕನ್ನಡಿಗರ ಸಂಖ್ಯೆ ಕಡಿಮೆ ಇದೆ, ಕೇಂದ್ರಾಡಳಿತ ಪ್ರದೇಶ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತೀವಿ ಅಂತೇಳಿ ಯಾರೋ ಒಬ್ರು ಹೇಳಿದ್ರಲ್ಲ. ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ಬೆಂಗಳೂರು ಕೇಂದ್ರಾಡಳಿತ ಪ್ರದೇಶ ಆಗುತ್ತೆ, ಪರಭಾಷಿಕರ ಕೈಗೆ ಹೋಗುತ್ತೆ. ಈಗಾಗಲೇ ರಾಜಕಾರಣಿಗಳ ಏನು ಓಟಿನ ಆಸೆಗೋಸ್ಕರ ಬೆಂಗಳೂರನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ನಾಲ್ಕು ಭಾಗ ಐದು ಭಾಗ ಮಾಡಿ ಎಲ್ಲವನ್ನು ಸಹ ಪರಭಾಷಿಕರ ಕೈಗೆ ಕೊಡ್ತಾ ಇದ್ದಾರೆ. ರಾಜಕಾರಣಿಗಳಿಗೆ ಓಟಿ ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ ಅವರಿಗೆ. ಕನ್ನಡ ಕನ್ನಡಿಗರ ರಕ್ಷಣೆನೂ ಬೇಕಾಗಿಲ್ಲ, ಕನ್ನಡ ಭಾಷೆನೂ ಬೇಕಾಗಿಲ್ಲ, ನಾಡು ನಾಡು ಬೇಕಾಗಿಲ್ಲ, ನುಡಿ ಬೇಕಾಗಿಲ್ಲ. ಓಟಿಗೋಸ್ಕರವಾಗಿ ಡ್ರಾಮಾ ಮಾಡುವಂತಹ ಈ ರಾಜಕಾರಣಿಗಳ ಮಧ್ಯೆ ಏನು ಸ್ವಾಭಿಮಾನವನ್ನು ಕಳೆದುಕೊಂಡಿರುವಂತಹ ಕನ್ನಡಿಗರು ಇಂತಹ ಹೆಣ್ಣು ಮಕ್ಕಳು ಮಾತನಾಡುವಂಥದಕ್ಕೆ ಈಗಲಾದರೂ ಎಚ್ಚೆತ್ಕೊಳ್ಳಿ. ಕನ್ನಡ ಪರ ಹೋರಾಟಗಾರರು ಏನು ಮೈಕ್ ಸಿಕ್ತು ಅಂದ ತಕ್ಷಣ ಮಾತಾಡೋದಲ್ಲ. ರಾಜ್ಯೋತ್ಸವ ದಿವಸ ಆರ್ಕೆಸ್ಟ್ರಾ ಹಾಕೊಂಡು ಅವ್ರವ್ರ ಹತ್ರ ದೇಣಿಗೆ ತಗೊಂಡು ಆರ್ಕೆಸ್ಟ್ರಾ ಹಾಕೊಂಡು ರಾಜ್ಯೋತ್ಸವ ಮಾಡೋದಲ್ಲ.
ಇಲ್ಲಿ ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ದಾರೆ. ಕನ್ನಡ ಪರ ಹೋರಾಟಗಾರರಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಇಲ್ಲ. ನಾನೊಂದು ಸಂಘ ಮಾಡಿದೆ, ನಾನೊಂದು ಸಂಘ ಮಾಡಿದೆ, ನಾನೊಂದು ಬಣ ಮಾಡಿದೆ, ನಾನೊಂದು ಬಣ ಮಾಡಿದೆ. ಈ ಬಣಗಳ ರಾಜಕೀಯದಿಂದಾಗಿ ಇವತ್ತು ಕನ್ನಡ ಪರ ಹೋರಾಟಗಾರರು ಛಿದ್ರ ಛಿದ್ರವಾಗ್ತಾ ಇದ್ದಾರೆ. ಯಾರಿಗೂ ಬೇಕಾಗಿಲ್ಲ. ಒಂದು ಕಡೆ ಬೆಳಗಾವಿಯಿಂದ ನಾವು ಮರಾಠ ಮರಾಠರ ಹಾವಳಿ, ಒಂದು ಕಡೆ ತಮಿಳುನಾಡಿನಲ್ಲಿ ಏನೋ ಹೊಸೂರಿನಿಂದ ಈ ಕಡೆ ಬಾರ್ಡ್ರಲ್ಲಿ ತಮಿಳರ ಹಾವಳಿ, ಈ ಕಡೆ ಆಂಧ್ರದಿಂದ ಹಾವಳಿ, ಈ ಕಡೆ ಕೇರಳದಲ್ಲಿ ಹಾವಳಿ, ಎಲ್ಲ ಆಂತರಿಕವಾಗಿ ಕನ್ನಡದ ಮೇಲೆ ಎಷ್ಟೊಂದು ದಾಳಿಗಳು ನಡೀತಾ ಇದೆ. ಆದರೂ ಸಹ ನಮಗೆ ಗೊತ್ತಿಲ್ಲ. ಬೆಂಗಳೂರು ಮಾತ್ರವಲ್ಲ, ಪಕ್ಕದ ಮೈಸೂರು ಕಲುಷಿತಗೊಳ್ತಾ ಇದೆ, ತುಮಕೂರು ಅರ್ಧ ಭಾಗ ಕಲುಷಿತಗೊಂಡಿದೆ. ಬೆಂಗಳೂರಿನಿಂದ ಹೊರವಲಯದಲ್ಲಿ ಇವತ್ತು ಪರಭಾಷಿಕರಿಗೋಸ್ಕರಾಗಿ ಅಪಾರ್ಟ್ಮೆಂಟ್ಗಳನ್ನು ಕಟ್ಟಿಸಿ ಬಾಡಿಗೆ ಆಸೆಗೋಸ್ಕರವಾಗಿ ಅವರಿಗೆ ಕೊಡ್ತಾ ಇದ್ದೀರಿ. ಭಯೋತ್ಪಾದನೆ ಚಟುವಟಿಕೆಗಳು, ಅಕ್ರಮ ದಂಧೆಗಳು ಎಲ್ಲವೂ ಸಹ ಬೆಂಗಳೂರಿನಲ್ಲಿದೆ. ಒಂದು ಕಾಲದಲ್ಲಿ ಉದ್ಯಾನವನ ಉದ್ಯಾನ ನಗರಿ ಬೆಂಗಳೂರು, ಪೆನ್ಷನ್ ದಾರರಿಗೆ ಪಿಂಚಣಿದಾರರ ಸ್ವರ್ಗ ಅಂತ ಹೇಳ್ಕೊಂತಿರುವಂಥ ಬೆಂಗಳೂರು ಇವತ್ತು ಕ್ರೈಮ್ ಸಿಟಿ ಆಗಿದೆ. ಯಾರ ಮೇಲೂ ನಂಬಿಕೆ ಇಲ್ಲ ಬೆಂಗಳೂರು. ಮುಂದಿನ ಐದು ವರ್ಷಕ್ಕೆ ಬೆಂಗಳೂರು ಯಾವ ಪರಿಸ್ಥಿತಿಗೆ ಹೋಗುತ್ತೆ ಹೇಳಿ? ಮಧ್ಯ ರಸ್ ಮಧ್ಯ ರಸ್ತೆಯಲ್ಲಿ ನಿಂತ್ಕೊಂಡು ಕನ್ನಡಿಗರಿಗೆ ಚೀಮಾರಿ ಹಾಕುವಂತಹ ಪರಿಸ್ಥಿತಿ ಬರುತ್ತೆ. ಎಚ್ಚೆತ್ಕೊಳ್ಳಿ ಕನ್ನಡಿಗರೇ, ಎಚ್ಚೆತ್ಕೊಳ್ಳಿ. ನಿಜಕ್ಕೂ ಕನ್ನಡಿಗರು ಈ ರೀತಿ ಅಲ್ಪಸಂಖ್ಯಾತರಾಗ್ತಾ ಇರುವಂಥದ್ದು, ಈ ದುಸ್ಥಿತಿಗೆ ಬರ್ತಾ ಇರೋದಕ್ಕೆ ಕಾರಣ ಪರಭಾಷಿಕರಲ್ಲ, ಕನ್ನಡಿಗರ ಕೆಲವು ಕನ್ನಡಿಗರ ಸ್ವಾರ್ಥಕ್ಕೋಸ್ಕರ, ಕೆಲ ಕನ್ನಡಿಗರ ಸ್ವಾರ್ಥ, ಬಾಡಿಗೆ ಆಸೆ, ಏನೋ ಜಮೀನ್ ಮಾರುವಂತಹ ಆಸೆ, ಅಲ್ಲಿ ದುಡಿಯೋದಕ್ಕೋಸ್ಕರವೇ ಕನ್ನಡ ಕಲಿದೇ ಇರುವಂತಹ ಆಸೆ, ಕನ್ನಡ ಕಲಿಸದೇ ಇರುವಂತಹ ಆಸೆ, ಎಲ್ಲ ಸೌಕರ್ಯಗಳನ್ನು, ಆಧಾರ್ ಕಾರ್ಡ್ಗಳನ್ನು ಮಾಡಿಕೊಡ್ತೀವಿ, ಮನೆಗಳನ್ನು ಬಾಡಿಗೆ ಕೊಡ್ತೀವಿ, ಅವ್ರಿಗೆ ಬೇಕಾದನ್ನ ಮಾಡಿಕೊಡ್ತೀವಿ, ಮತ್ತು ಅವ್ರು ಹೆಂಗ್ರಿ ಕನ್ನಡ ಕಲಿತಾರೆ, ಮತ್ತೆ ಹೆಂಗೆ ಕರ್ನಾಟಕದ ಮೇಲೆ ಅಭಿಮಾನ ಬರುತ್ತೆ? ಇದು ನಮ್ಮ ಕನ್ನಡಿಗರ ಪರಿಸ್ಥಿತಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.